ನಮಸ್ಕಾರ ಗೆಳೆಯರಿ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂಥ ವಿಚಾರವನ್ನು ಕವರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಚಾನಲಲ್ಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಸೆಕ್ಷನಲ್ಲಿ ಪ್ರಶ್ನೆ ಮಾಡ್ತಾ ಇರ್ತೀರಿ ಇದ್ರ ಬಗ್ಗೆ. ತುಂಬ ಜನ ಇದನ್ನು ಪ್ರಯತ್ನ ಕೂಡ ಮಾಡಿರ್ಬೋದು, ಲಾಭ ಕೂಡ ಆಗಿರ್ಬೋದು ಅಥವಾ ನಷ್ಟ ಆಗಿರ್ಬೋದು. ಇದ್ರ ಬಗ್ಗೆ ಪ್ರಾಕ್ಟಿಕಲ್ ಆಗಿ ಇದು ಸಾಧ್ಯನಾ ಅನ್ನೋದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ಒಂದು ವಿಷಯನ ಕ್ಲಿಯರ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಫುಲ್ಲಿ ಥಿಯರಿಟಿಕಲ್ ಆಗಿರುತ್ತೆ, ಮೇ ಬಿ ಬೋರ್ ಅನ್ಸ್ಬೋದು, ಬಟ್ ಇಂಪಾರ್ಟೆಂಟ್ ವಿಷಯ. ಸೊ ಅದೇನು ಅಂತ ನೋಡೋಣ ಬನ್ನಿ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಎಕ್ಸಾಂಪಲ್ಗೋಸ್ಕರ ಕೆಲವು ಶೇರುಗಳನ್ನು ಕೂಡ ತಗೊಳ್ತೀನಿ. ಆ ಯಾವುದೇ ಶೇರನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನೀವೆಲ್ರಿಗೂ ಗೊತ್ತಿದೆ ಡೈಲಿ ಅರ್ನಿಂಗ್ ಬಗ್ಗೆ ಅಥವಾ ಡೈಲಿ ಪ್ರಾಫಿಟ್ ಅಂತಾರೆ, ಡೈಲಿ ಅರ್ನಿಂಗ್. ಇದಕ್ಕೆ ಎಲ್ರಿಗೂ ಕೂಡ ಅವಶ್ಯಕತೆ ಇರುತ್ತೆ, ಅದು ನಮ್ಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಅದರಲ್ಲೂ ಎಸ್ಪೆಷಲಿ ಮಾರ್ಕೆಟಲ್ಲಿ ಹೇಗೆ ಪ್ರತಿದಿನ ಒಂದು ಸಾವಿರ ಪ್ರಾಫಿಟ್ ಅನ್ನ ಮಾಡೋದು, ಈ ತರದ ಸಾಕಷ್ಟು ವಿಡಿಯೋಗಳು ಯೂಟ್ಯೂಬಲ್ಲಿ ಸಿಗುತ್ತೆ. ಹಾಗೆ ತುಂಬಾ ಜನ ಲಾಭ ಮಾಡ್ತಿರ್ಬೋದು ಕೂಡ, ಹಾಗೆ ಅಟ್ the same time ತುಂಬಾ ಜನ ಲಾಸ್ ಕೂಡ ಮಾಡ್ಕೊಳ್ತಿರ್ಬೋದು. ನಾನಿಲ್ಲಿ ಮಾರ್ಕೆಟಲ್ಲಿ ನೀವು ಒಂದು ಸಾವಿರನ ಡೈಲಿ ಹೇಗೆ ಗಳಿಸ್ಬೋದು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾ ಇಲ್ಲ. ಈ ಒಂದ್ ಸಾವಿರ ಗಳಿಸ್ಬೋದು ಅಥವಾ ಗಳಿಸಕ್ಕಾಗಲ್ಲ ಅಂತಾನೂ ಹೇಳ್ತಾ ಇಲ್ಲ. ಇದು ಸಾಧ್ಯನಾ ಪ್ರಾಕ್ಟಿಕಲಿ ಇಲ್ವಾ? ಸಾಧ್ಯ ಆಗೋದಾದ್ರೆ ಏನೇನ್ ಪ್ರಾಬಬಿಲಿಟಿ ಇರುತ್ತೆ, ಸಾಧ್ಯ ಆಗಿಲ್ಲ ಅಂದ್ರೆ ಏನೇನ್ ಪ್ರಾಬಬಿಲಿಟಿ ಇರುತ್ತೆ. ಸೊ ಇದನ್ನ ನಾನು ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ವಿಚಾರ. ಖಂಡಿತ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ನಂತರ ನಿಮ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಯಾಕಂದ್ರೆ ತುಂಬಾ ಜನ ಇದಕ್ಕೆ ಅಟ್ರಾಕ್ಟ್ ಆಗ್ತಾರೆ. ಯಾಕಂದ್ರೆ ಡೈಲಿ ಒನ್ ತೌಸಂಡ್ ಅಂದ್ರೆ ಎಲ್ರಿಗೂ ಕೂಡ ಖುಷಿ ವಿಚಾರನೇ. ಆದ್ರೆ ಇಲ್ಲಿರುವಂತ ಡಿಸ್ಅಡ್ವಾಂಟೇಜಸ್ ಅನ್ನ ಮರ್ತು ಬಿಡ್ತಾರೆ. ಸೊ ಅದೆಲ್ಲನೂ ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ಇದು ಒಂಥರ ಕ್ವಶನ್ ಅಂಡ್ ಆನ್ಸರ್ ತರ ಇರುತ್ತೆ. ಎಸ್ಪೆಷಲಿ ನಿಮಗೆ ನೀವೇ ಕೇಳ್ಕೊಳ್ಬೇಕಾಗಿರುವಂತ ಪ್ರಶ್ನೆಗಳಿವು. ಹೋಗ್ತಾ ಹೋಗ್ತಾ ಬರುವಂತ ಟಾಪಿಕ್ಸ್ ಏನಿದೆ ಅವೆಲ್ಲನೂ ಕೂಡ ನಿಮಗೆ ನೀವೇ ಕೇಳ್ಕೊಳ್ಬೇಕಾಗಿರುವಂತ ಪ್ರಶ್ನೆಗಳು. ಸೊ ಕೇಳ್ಕೊಂಡು ಅದಕ್ಕೆ ನಿಮ್ಮ ಉತ್ತರ ಏನು ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು. ಸೊ ಏನು earn ರುಪೀಸ್ ಒನ್ ತೌಸಂಡ್ ಅಂತ ಹೇಳ್ತಾರೆ, ಇದು ಮಾರ್ಕೆಟ್ ಅಲ್ಲಿ ಸಾಧ್ಯನಾ? Is it possible? ಇದನ್ನ ನೀವು ಪ್ರಶ್ನೆ ಮಾಡ್ಕೊಳ್ಬೇಕು. ಯಾಕಂದ್ರೆ ಪ್ರತಿದಿನ ಒನ್ ತೌಸಂಡ್ ಅಂತಂದ್ರೆ for example three sixty five days per year, ಅದರಲ್ಲಿ more than hundred days market close ಇರುತ್ತೆ. ಅಂದ್ರೆ ವೀಕ್ಲಿ ಟೂ ಡೇಸ್ ಅಂದ್ರೆ fifty two weeks hundred and four days, ಮಧ್ಯೆ ರಜೆಗಳು ಎಲ್ಲ ಕಳೆದ್ರೆ ಒಂದು ಟೂ ಫಾರ್ಟಿ ಅಥವಾ two fifty days market open ಇರುತ್ತೆ. ಸೊ ಡೈಲಿ ಒನ್ ತೌಸಂಡ್ ಅಂತಂದ್ರೆ ಎರಡೂವರೆ ಲಕ್ಷ ಅಂತಾನೆ ಇಟ್ಕೊಳ್ಳೋಣ. ಸೊ ಒನ್ ತೌಸಂಡ್ಗಿಂತ ಮೇಲೆ ನಿಮಗೆ ಲಾಭ ಬರ್ಬೋದು ಅಥವಾ ಲಾಸ್ ಕೂಡ ಆಗ್ಬೋದು, ಎಲ್ಲ ಇದ್ದೇ ಇರುತ್ತೆ. ಬಟ್ ಸ್ಟಿಲ್ ಎರಡೂವರೆ ಲಕ್ಷ ಇಟ್ಕೊಳ್ಳೋಣ. ಎರಡೂವರೆ ಲಕ್ಷ ನೀವು ಮಾರ್ಕೆಟಿಂದ ಲಾಭ ಗಳಿಸಿದ್ದೀರಿ ಅಂತಾನೆ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್. ಇದು ಸಾಧ್ಯ ಆಗುತ್ತಾ? ಸೊ ಈ ಪ್ರಶ್ನೆಗೆ ಬಂದ್ರೆ ಹಾಗಾದ್ರೆ ಲಾಸೇ ಆಗೋದಿಲ್ವಾ? ನೀವು ಕನ್ಸಿಸ್ಟೆಂಟ್ ಆಗಿ ಇನ್ನೂರೈವತ್ತು ದಿನ ಮಾರ್ಕೆಟ್ ಓಪನ್ ಇದೆ ಅಂತಂದ್ರೆ ಇನ್ನೂರೈವತ್ತು ದಿನನೂ ಪ್ರಾಫಿಟ್ ಮಾಡೋಕ್ಕಾಗತ್ತಾ? ಈ ಪ್ರಶ್ನೆಯನ್ನು ಕೂಡ ನೀವು ಕೇಳ್ಕೊಳ್ಬೇಕು. ಅದರಲ್ಲಿ ಲಾಸ್ ಮಾಡ್ಕೊಂಡ್ರೆ ಎಷ್ಟು ಲಾಸ್ ಮಾಡ್ಕೊಂಡಿರ್ಬೋದು. ಹಾಗೆ ಲಾಭ ಅಂತಂದ್ರೆ ಪ್ರತಿದಿನ ಒನ್ ತೌಸಂಡ್ ಆಗಿರೋದಿಲ್ಲ, ಅದಕ್ಕಿಂತ ಜಾಸ್ತಿನೂ ಆಗ್ಬೋದು. ಹಾಗೆ at the same time loss ಅಂದ್ರೂ ಕೂಡ ಅಷ್ಟೇ, ಒನ್ ತೌಸಂಡ್ ಅಷ್ಟೇ ಆಗಿರೋದಿಲ್ಲ, ಅದಕ್ಕಿಂತ ಜಾಸ್ತಿ ಕೂಡ ಆಗಿರ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ ಲಾಭ ನಷ್ಟದಲ್ಲಿ. ಇನ್ ಕೇಸ್ ಒನ್ ತೌಸಂಡ್ ಅಥವಾ ಅದಕ್ಕಿಂತ ಜಾಸ್ತಿ ಲಾಭ ಮಾಡ್ತಾರೆ ಅಂತಾನೆ ಇಟ್ಕೊಳ್ಳೋಣ, ಎಲ್ಲರೂ ಮಾಡ್ತಾರೆ ಅಂತಾನೆ ಇಟ್ಕೊಳ್ಳೋಣ. Then ನಾವು ಕೆಲಸ ಯಾಕೆ ಮಾಡಬೇಕು? Why do we work? ಎಲ್ಲರೂ ಇದನ್ನೇ ಮಾಡ್ಕೊಂಡಿರ್ಬೋದಲ್ಲ. ಒನ್ ತೌಸಂಡ್ ಇರೋದನ್ನ ಎರಡ್ ಸಾವಿರ ಮಾಡ್ಕೋಬಹುದು, ಮೂರ್ ಸಾವಿರ ಮಾಡ್ಕೊಳ್ಬೋದು. ಸೊ ಹೀಗೆ ಮಾಡ್ಕೊಂಡು ಇರ್ಬೋದಲ್ಲ, ರೆಗ್ಯುಲರ್ ವರ್ಕನ್ನೇ ಬಿಟ್ಬಿಡ್ಬೋದಲ್ಲ ಅಲ್ವಾ? ಈ ಪ್ರಶ್ನೆನೂ ಬರುತ್ತೆ. ಇದು ಇಂಪಾರ್ಟೆಂಟ್ ಆಗಿರುವಂತ ಕ್ವಶನ್. ಇನ್ ಕೇಸ್ ನಾವು ಡೈಲಿ ಒಂದ್ ಸಾವಿರ ಗಳಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತಂದ್ರೆ ಅದನ್ನೇ ಎರಡ್ ಸಾವಿರ ಮಾಡ್ಕೊಳ್ಬೋದು, ಮೂರ್ ಸಾವಿರ ಮಾಡ್ಕೊಂಡು ರೆಗ್ಯುಲರ್ ವರ್ಕ್ ಅನ್ನ ಬಿಟ್ಟೆ ಬಿಡ್ಬೋದು, ಅವಶ್ಯಕತೆನೇ ಇರೋದಿಲ್ಲ ಅಲ್ವಾ? ಇದು ಸಾಧ್ಯನಾ? ಸೊ ಪ್ರಾಕ್ಟಿಕಲಿ ಸಾಧ್ಯನಾ? ನಾವು ಥಿಯರಿಟಿಕಲಿ ಅಥವಾ ಆನ್ ರೆಕಾರ್ಡ್ ಹೇಳ್ಬೋದು, ನಾನು ಮೂರ್ ಸಾವಿರ ನಾಲ್ಕು ಸಾವಿರ ಗಳಿಸ್ತೀನಿ ಅಂತಂದ್ರೆ ನನಗೆ ಕೆಲಸ ಅವಶ್ಯಕತೆ ಇಲ್ಲ, ನಾನಿಲ್ಲೇ ಲಾಭ ಮಾಡ್ಕೊಂಡಿರ್ತೀನಿ ಅಂತ. ಬಟ್ ಪ್ರಾಕ್ಟಿಕಲಿ ಸಾಧ್ಯನಾ? ನೀವು ಯೋಚನೆ ಮಾಡಿ. ಹಾಗೆ ಎಲ್ಲರೂ ಇದನ್ನೇ ಮಾಡ್ತಾ ಹೋದ್ರೆ ಕೆಲಸಗಳಾಗತ್ತಾ ಬೇರೆ? ಸೊ ಆ ರೀತಿಯಲ್ಲಿ ನೀವು ಪ್ರಾಕ್ಟಿಕಲಿ ಯೋಚನೆ ಮಾಡಿ. ಹಾಗೆ ಇತ್ತೀಚೆಗೆ ಒಂದು ರಿಪೋರ್ಟ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. ಸೆಬಿ ಒಂದು ರಿಪೋರ್ಟ್ ಅನ್ನ ಬಿಟ್ಟಿತ್ತು, ಎಸ್ಪೆಷಲಿ ಟ್ರೇಡಿಂಗ್ ಬಗ್ಗೆ, ಎಫ್ ಅಂಡ್ ಓ ಹಾಗೂ ಟ್ರೇಡಿಂಗ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಸೆಬಿ ತನ್ನ ರಿಪೋರ್ಟ್ ಅಲ್ಲಿ ಪಬ್ಲಿಷ್ ಮಾಡಿತ್ತು. ಸೊ ನೀವು ಇಲ್ಲಿ ನೋಡ್ಬೋದು, Analysis of profit and loss of individual traders, SEBI website ಅಲ್ಲಿ ಇರುವಂತದ್ದು. ಹಾಗೆ ಇಲ್ಲಿ ಹೆಡ್ಲೈನ್ ಅಲ್ಲಿ ನೋಡಬಹುದು, SEBI study suggest eighty nine percent retail traders in equity F and O suffered losses. ಅಂದ್ರೆ ಏನೀಗ ನಾವು ನೋಡ್ತಾ ಇದ್ದೀವಲ್ಲ, ಡೈಲಿ ಒನ್ ತೌಸಂಡ್ ಪ್ರಾಫಿಟ್, ಅದರಲ್ಲಿ ನೂರು ಜನದಲ್ಲಿ ಎಂಬತ್ತೊಂಬತ್ತು ಜನ ಲಾಸ್ ಮಾಡ್ಕೊಂಡಿದ್ದಾರೆ, ಹನ್ನೊಂದು ಜನ ಮಾತ್ರ ಪ್ರಾಫಿಟ್ ಮಾಡ್ಕೊಂಡಿರೋದು. ಇದು ನಾನು ಹೇಳ್ತಿರೋದಲ್ಲ, ಸೆಬಿ ಹೇಳ್ತಾ ಇರೋದು. ಅವರು ಒಂದು ವರ್ಷದ ಡೇಟಾ ತಗೊಂಡು ಅನಾಲಿಸಿಸ್ ಮಾಡಿ ಹೇಳ್ತಾ ಇರೋದು. ಅವರೇಜ್ ಲಾಸಸ್ ಕೂಡ ನೋಡ್ಬೋದು, ಒನ್ ಪಾಯಿಂಟ್ ಒನ್ ಲ್ಯಾಕ್ ಇಲ್ಲೇ ಇದೆ. ಇದು ಅವರೇಜ್ ಲಾಸಸ್. ಕೆಲವರು ಹತ್ತು ಲಕ್ಷ ಮಾಡ್ಕೊಂಡಿರ್ಬೋದು, ಕೆಲವರು ಹತ್ತು ಸಾವಿರ ಮಾಡ್ಕೊಂಡಿರ್ಬೋದು. ಸೊ ಆವರೇಜ್ ಲಾಸಸ್ ಒಂದ್ ಲಕ್ಷದ ಹತ್ತು ಸಾವಿರ. ಸೊ ಇಲ್ಲೇ ನೋಡ್ಬೋದು. On the other hand, only eleven percent of individual traders in the equity F and O segment made profit with average one point five lakh. ಇಲ್ಲೂ ಕೂಡ ಅಷ್ಟೇ, ಒಬ್ರು ಯಾರೋ ಹದಿನೈದು ಲಕ್ಷ ಮಾಡಿರ್ಬೋದು, ಇನ್ನೊಬ್ರು ಯಾರೋ ಹದಿನೈದು ಸಾವಿರ ಮಾಡಿರ್ಬೋದು ಓವರ್ ಆಲ್ ಇಯರ್ ಅಲ್ಲಿ. ಅದನ್ನ ಅವರೇಜ್ ತಗೊಂಡು ಒಂದೂವರೆ ಲಕ್ಷ ಪರ್ ಟ್ರೇಡರ್ ಕೊಟ್ಟಿದ್ದಾರೆ. ಸೊ ಇದು ಏನ್ ಹೇಳುತ್ತೆ? ಇದು ಹೇಳ್ತಾ ಇದೆ, ಡೈಲಿ ಒನ್ ತೌಸಂಡ್ ಅಥವಾ ಟೂ ತೌಸಂಡ್ ಬಾಯಲ್ಲಿ ಹೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಪ್ರಾಕ್ಟಿಕಲಿ earn ಮಾಡ್ಲಿಕ್ಕೆ ತುಂಬಾ ಕಷ್ಟ ಅನ್ನೋದನ್ನ ಈ ರಿಪೋರ್ಟ್ ಹೇಳ್ತಾ ಇದೆ. ತುಂಬಾ ಜನ ಅಟ್ರಾಕ್ಟ್ ಆಗೋದೆ ಡೈಲಿ ಸೈಡ್ ಬಿಸ್ನೆಸ್. ಸೊ ನಾನೀಗ ಒಂದು ಕೆಲಸ ಮಾಡ್ತಾ ಇದ್ದೀನಿ, ನನಗೆ ಸೈಡ್ ಅಲ್ಲಿ ಒನ್ ತೌಸಂಡ್ earn ಆಗುತ್ತೆ ಅಂತಂದ್ರೆ ಯಾಕೆ ಮಾಡಬಾರ್ದು ಅನ್ನೋ ರೀತಿಯಲ್ಲಿ ಯೋಚನೆ ಮಾಡ್ತಾರೆ. ಅದು ಎಲ್ರಿಗೂ ಸಹಜ ಕೂಡ. ಹಾಗೆ ಇನ್ ಕೇಸ್ ನೀವು earn ಮಾಡ್ತಿದ್ರೆ ಖಂಡಿತ ಅದಕ್ಕೆ ನನಗೆ ತುಂಬಾ ಖುಷಿ ಇದೆ, I am happy about it. ಆದ್ರೆ ನೀವು ಇನ್ ಕೇಸ್ ಈ ವಿಚಾರದಲ್ಲಿ ಲಾಸ್ ಮಾಡ್ಕೊಳ್ತಿದೆ ಅಂತಂದ್ರೆ ಅದಕ್ಕಾಗಿ ನನ್ನ ಕನ್ಸರ್ನ್ ಇದೆ. ನನ್ನ ಉದ್ದೇಶ ಇಷ್ಟೇ, ನೀವು ಲಾಸ್ ಮಾಡ್ಕೊಳ್ತಿದ್ದೀರಿ ಅಂತಂದ್ರೆ ಖಂಡಿತ ಇವತ್ತೇ ಸ್ಟಾಪ್ ಮಾಡಿ. ಲಾಭ ಮಾಡ್ಕೊಳ್ತಿದ್ದೀರಿ ಅಂತಂದ್ರೆ ನೀವು ಕಂಟಿನ್ಯೂ ಮಾಡ್ಬೋದು, ಅದರಲ್ಲಿ ತಪ್ಪೇನಿಲ್ಲ, ನನಗೂ ಖುಷಿ ಇದೆ. ಸೊ ನನ್ನ ಉದ್ದೇಶ ಯಾರಿಗೂ ಲಾಸ್ ಆಗಬಾರ್ದು, ಇದಿಷ್ಟೇ ನನ್ನ ಉದ್ದೇಶ. ಇವೆಲ್ಲನೂ ಕೂಡ ನೋಡ್ಲಿಕ್ಕೆ ಅಟ್ರಾಕ್ಟಿವ್ ಆಗಿರ್ತವೆ, ಆದ್ರೆ ಅದಕ್ಕೆ ಇಳಿದಾಗ ಅಲ್ಲಿ ಇರುವಂತ ಕಷ್ಟ ನಷ್ಟಗಳು ಗೊತ್ತಾಗೋದು. ಹಾಗಾಗಿ ಇಂತಹ ಅಟ್ರಾಕ್ಷನ್ಗಳಿಂದ ದೂರ ಇರಿ. ಹಾಗೆ ಇಲ್ಲಿ ಪ್ರಾಫಿಟ್ ಮಾಡ್ತಾ ಇಲ್ಲ ಯಾರು ಅಂತಲ್ಲ, ನಾವೀಗ ತಾನೇ ನೋಡಿದ್ವಲ್ಲ, ಹನ್ನೊಂದು ಪರ್ಸೆಂಟ್ ಪ್ರಾಫಿಟ್ ಮಾಡ್ತಿದ್ದಾರೆ. ಕೆಲವರು ಲಕ್ಷಗಳಲ್ಲಿ ಗಳಿಸೋರಿದ್ದಾರೆ ಪ್ರತಿದಿನನೂ ಕೂಡ ಬರೀ ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ, ಬಟ್ ತುಂಬಾ ಕಡಿಮೆ ಜನ. ಜೊತೆಗೆ ನೀವು ಟ್ರೈನಿಂಗ್ ತಗೊಂಡ್ರು ಅಷ್ಟೇ, ಅವರಿಗೆ ವರ್ಕ್ ಆಗೋ ಸ್ಟ್ರಾಟಜಿ ನಿಮಗೆ ವರ್ಕ್ ಆಗುತ್ತೆ ಅನ್ನೋ ಗ್ಯಾರಂಟಿ ಇರೋದಿಲ್ಲ. ಜೊತೆಗೆ ನಮ್ಮ ಸೈಕಾಲಜಿ ಕೂಡ ಅಷ್ಟೇ, ಹ್ಯೂಮನ್ ಸೈಕಾಲಜಿ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಯಾಕೆಂದ್ರೆ ನಾವು ಪ್ರಾಪರ್ ಡಿಸಿಷನ್ ತಗೊಳ್ಳೋ ಅಂತ ಸಮಯದಲ್ಲಿ ತಗೊಳಕ್ಕಾಗೋದಿಲ್ಲ ಅಥವಾ ತಗೊಳ್ಳೋದಿಲ್ಲ. ಮಾರ್ಕೆಟ್ ಅಲ್ಲಿ ಒಂದು ಸೆಕೆಂಡ್ ವ್ಯತ್ಯಾಸ ಆದ್ರೂ ದೊಡ್ಡ ಬದಲಾವಣೆಗಳಾಗುತ್ತೆ. ಇನ್ ಕೇಸ್ ನೀವು ಟ್ರೈನಿಂಗ್ ತಕೊಂಡು ಅವರ ಮೆಂಟರ್ಶಿಪ್ ಅಲ್ಲಿ, ಅವರ ಗೈಡೆನ್ಸ್ ಅಲ್ಲಿ ಮಾಡ್ತೀವಿ ಅಂತಂದ್ರೆ ಓಕೆ. ಆದ್ರೆ ತುಂಬಾ ದಿನ ಅವರನ್ನೇ ನಂಬ್ಕೊಂಡಿರಕ್ಕಾಗೋದಿಲ್ಲ ಅಥವಾ ಅವ್ರ ಮೇಲೆ ಡಿಪೆಂಡ್ ಆಗಿರಕ್ಕಾಗೋದಿಲ್ಲ. ಸೊ ನೀವು ಎಕ್ಸ್ಪರ್ಟೈಸ್ ಆಗ್ಬೇಕು. ನೀವು ಎಕ್ಸ್ಪರ್ಟೈಸ್ ಆಗಿ ಮಾಡ್ತೀರಿ ಅಂತಂದ್ರೆ ಆಗ ನೀವು ಲಾಭ ಮಾಡ್ಬೋದೇನೋ ಬಿಟ್ರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ತುಂಬಾ ದಿನ ಲಾಭ ಮಾಡೋಕ್ಕಾಗೋದಿಲ್ಲ. ಒಂದಷ್ಟು ದಿನ ಮಾಡ್ಬೋದು, ಒಂದಷ್ಟು ದಿನ ಅವರು ಕೂಡ ಸಪೋರ್ಟ್ ಮಾಡ್ಬೋದು ನಿಮಗೆ, ಬಟ್ ಲೈಫ್ ಲಾಂಗ್ ಸಪೋರ್ಟ್ ಮಾಡ್ಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಹಾಗಾಗಿ ನೀವು ಕಲಿಬೇಕು, ನೀವು ಎಕ್ಸ್ಪರ್ಟೈಸ್ ಆಗ್ಬೇಕು. ಸೊ ಅದನ್ನ ನೀವು ಮಾಡ್ತೀರಿ ಅಂತಂದ್ರೆ ಖಂಡಿತ ಮಾಡ್ಬೋದು. ಆದ್ರೆ ಮನ್ಸಲ್ಲಿರ್ಲಿ, ಹತ್ತರಲ್ಲಿ ಪ್ರಾಫಿಟ್ ಮಾಡ್ತಿರೋದು ಒಬ್ಬರೇ, ಒಂಬತ್ತು ಜನ ಲಾಸ್ ಮಾಡ್ಕೊಳ್ತಿದ್ದಾರೆ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ವಿಚಾರ ಏನು ಅಂತಂದ್ರೆ, especially F and O segment ಅಲ್ಲಿ ನೀವು ಪ್ರಾಫಿಟ್ ಗಳಿಸಿದಿರಿ ಅಂತಂದ್ರೆ ಯಾರೋ ಇನ್ನೊಬ್ಬ ಲಾಸ್ ಮಾಡ್ಕೊಂಡಿರ್ಬೇಕು, ಆಗ್ಲೇ ನೀವು ಪ್ರಾಫಿಟ್ ಮಾಡ್ಲಿಕ್ಕೆ ಸಾಧ್ಯ. ಇನ್ ಕೇಸ್ ಇನ್ನೊಬ್ಬ ಪ್ರಾಫಿಟ್ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ನೀವು ಲಾಸ್ ಮಾಡ್ಕೊಂಡಿರ್ಬೇಕು, ಆಗ್ಲೇ ಅವನಿಗೆ ಪ್ರಾಫಿಟ್ ಆಗೋದು. ಅಲ್ಲಿ ಒಬ್ರು ಲಾಸ್ ಆಗ್ಬೇಕು, ಇನ್ನೊಬ್ರಿಗೆ ಪ್ರಾಫಿಟ್ ಆಗ್ಬೇಕು. ಯಾಕಂದ್ರೆ N S C B S C ಏನು ಅವರು ದುಡ್ಡು ಪ್ರಿಂಟ್ ಮಾಡಿ ಕೊಡೋದಿಲ್ಲ. ನೀವು ಸ್ಟಾಕ್ ಅಥವಾ ಇಂಡೆಕ್ಸ್ ಮೇಲೆ ಹೋಗುತ್ತೆ ಅಂತ ಪೊಸಿಷನ್ ತಗೊಂಡಿದ್ರೆ ಇನ್ನೊಬ್ಬ ಕೆಳಗಡೆ ಹೋಗುತ್ತೆ ಅಂತ ತಗೊಂಡಿರ್ತಾನೆ ಪೊಸಿಷನ್ ಅನ್ನ. ಮೇಲೆ ಹೋದ್ರೆ ನಿಮಗ್ ಲಾಭ, ಅವನಿಗೆ ನಷ್ಟ. ಕೆಳಗಡೆ ಹೋದ್ರೆ ನಿಮಗ್ ನಷ್ಟ, ಅವನಿಗೆ ಲಾಭ. ಸೊ ಈ ರೀತಿ ಒಬ್ಬನಿಗೆ ಲಾಸ್ ಆಗಿದೆ ಅಂತಂದ್ರೆ ಇನ್ನೊಬ್ಬಗೆ ನಷ್ಟ ಆಗಿರ್ಬೇಕು ಅಂತಾನೆ ಅರ್ಥ. ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಷಯ. Next risk. So ನಿಮ್ಗೆಲ್ರಿಗೂ ಗೊತ್ತಿದೆ, ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ very high risk. F and O ಅಂತ ಅಲ್ಲ, ನೀವು ಡೇ ಟ್ರೇಡಿಂಗ್ ಇಳಿದ್ರು ಅಷ್ಟೇ, ಯಾವ್ದಾದ್ರೂ ಅಷ್ಟೇ, ಶಾರ್ಟ್ ಟರ್ಮ್ ಅನ್ನೋದೇ ದೊಡ್ಡ ರಿಸ್ಕ್. ಸೊ ಅದೇ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಬಂದಷ್ಟು ರಿಸ್ಕ್ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತೀರಿ ಅಂತಂದ್ರೆ ಅಲ್ಲಿ ಪ್ರಾಬಬಿಲಿಟಿ ಎಷ್ಟಿದೆ ಗೊತ್ತಾ ಲಾಸ್ ಆಗೋದು? Ten percent. Ninety percent probability ಇದೆ ಪ್ರಾಫಿಟ್ ಮಾಡ್ಕೊಳ್ಳೋದು. ಅಂದ್ರೆ ನೂರಲ್ಲಿ ತೊಂಬತ್ತು ಜನ ಲಾಭ ಮಾಡ್ಕೊಳ್ತಿದ್ದಾರೆ, ಇನ್ನು ಹತ್ತು ಜನ ಮಾತ್ರ ನಷ್ಟ ಮಾಡ್ಕೊಳ್ತಿದ್ದಾರೆ ಲಾಂಗ್ ಟರ್ಮ್ ಅಲ್ಲಿ. ಶಾರ್ಟ್ ಟರ್ಮ್ಗೆ ಬಂದ್ರೆ ನೂರಲ್ಲಿ ಹತ್ತು ಜನ ಮಾತ್ರ ಲಾಭ ಮಾಡ್ಕೊಳ್ತಿದ್ದಾರೆ, ತೊಂಬತ್ತು ಜನ ಲಾಸ್ ಮಾಡ್ಕೊಳ್ತಿದ್ದಾರೆ. ಡಿಫ್ರೆನ್ಸ್ ಎಷ್ಟಿದೆ ನೋಡಿ. ಲಾಂಗ್ ಟರ್ಮ್ ಅಲ್ಲಿ ಲಾಸ್ ಮಾಡ್ಕೊಳ್ತಿರೋರು ಯಾರು? ಟೆನ್ ಪರ್ಸೆಂಟ್ ಅಥವಾ ಹತ್ತು ಜನ ಅಂತಂದ್ರೆ ಒಂದು ಸ್ಟಾಕ್ ಅನ್ನ ಹಿಂದೆ ಮುಂದೆ ನೋಡಿ ರ್ಯಾಂಡಮ್ ಆಗಿ ಬೈ ಮಾಡಿರೋ ಅಂಥವ್ರು, ಸ್ಟಾಕ್ ಅಲ್ಲಿ ರ್ಯಾಲಿ ಬರ್ತಾ ಇದೆ ಅಂತ ಬೈ ಮಾಡಿ ಸ್ಟಾಕ್ ಐದು ಹತ್ತು ಪರ್ಸೆಂಟ್ ಕೆಳಗಡೆ ಬಂದ ತಕ್ಷಣ ಮಾರಾಟ ಮಾಡಿ ಎಕ್ಸಿಟ್ ಆಗುವಂಥವ್ರು, ಪೆನ್ನಿ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡುವಂಥವ್ರು, ಇವರಷ್ಟೇ ನಷ್ಟ ಮಾಡ್ಕೊಳ್ತಿರೋದು. ಯಾರು ಕಂಪನಿಯ ಬಗ್ಗೆ ತಿಳ್ಕೊಂಡು ಕಂಪನಿಯನ್ನ ಸ್ಟಡಿ ಮಾಡಿ ಕಂಪನಿ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂಥ ಕಡೆ ಇನ್ವೆಸ್ಟ್ ಮಾಡಿ ಪೇಷನ್ಸ್ ಇಂದ ಕಾಯ್ತಾರೋ ಅಂಥವ್ರಿಗೆ ಯಾರಿಗೂ ಲಾಸ್ ಆಗ್ತಾ ಇಲ್ಲ. ಸೊ ನೀವು ಮಾಡ್ಬೇಕಾಗಿರೋದಿಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ಒಳ್ಳೆ ಕಂಪನಿಗಳನ್ನ ಐಡೆಂಟಿಫೈ ಮಾಡಿ ಇನ್ವೆಸ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡ್ಬೇಕು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲೂ ಕೂಡ ಕರೆಕ್ಷನ್ ಆಗುತ್ತೆ, ಡೌನ್ ಆಗುತ್ತೆ ಪರ್ಫಾರ್ಮೆನ್ಸ್, ನಂತರ ಕಮ್ ಬ್ಯಾಕ್ ಮಾಡೇ ಮಾಡ್ತವೆ ಸ್ಟಾಕ್ಗಳು. ಅಲ್ಲಿವರೆಗೂ ವೆಯ್ಟ್ ಮಾಡಬೇಕು. ಸೊ ವೆಯ್ಟ್ ಮಾಡಿದ್ರೆ ಅಲ್ಲಿ ಪ್ರಾಬಬಿಲಿಟಿ ಬೇಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ವರೆಗೂ ಕೂಡ ತಗೊಂಡು ಹೋಗ್ಬೋದು. ಇದು ಲಾಂಗ್ ಟರ್ಮ್ ಅಲ್ಲಿ ಇರುವಂತ ಬೆನಿಫಿಟ್ ಶಾರ್ಟ್ ಟರ್ಮ್ ಅಲ್ಲಿ ಹೈ ರಿಸ್ಕ್ ಇರುತ್ತೆ, ಲಾಂಗ್ ಟರ್ಮ್ ಅಲ್ಲಿ ಲೋ ರಿಸ್ಕ್ ಇರುತ್ತೆ. ಆದ್ರೆ ಎಲ್ರಿಗೂ ಬೇಗ ಶ್ರೀಮಂತರಾಗಬೇಕು, ಅದು ಎಲ್ಲರ ಕನಸು. ಖಂಡಿತ ರಾತ್ರೋರಾತ್ರಿ ಶ್ರೀಮಂತರಾಗೋಕ್ಕಾಗೋದಿಲ್ಲ. ಡ್ರೀಮ್ ಎಲೆವೆನ್ ಅಲ್ಲಿ ಯಾರಾದ್ರೂ ಕೋಟಿ ಗೆದ್ರೆ ಸಾಧ್ಯ ಆಗ್ಬೋದು ಅಷ್ಟೇ, ಮಾರ್ಕೆಟ್ ಅಲ್ಲಂತೂ ಆಗ ಆಗಲಿಕ್ಕೆ ಸಾಧ್ಯ ಇಲ್ಲ. ಈಗ ಕೆಲವು ಎಕ್ಸಾಂಪಲ್ಗೆ ಬರೋಣ. For example, long term example, Avenue Super Marts ಇವತ್ತೆಷ್ಟಿದೆ stock? ನಾಲ್ಕು ಸಾವಿರದ ಏಳ್ನೂರ ಹನ್ನೊಂದು ರೂಪಾಯಿ ಟ್ರೇಡ್ ಆಗ್ತಿದೆ. ಹಾಗೆ ಇದರ I P O ಡೀಟೇಲ್ಸ್ಗೆ ಬರ್ತೀನಿ ನಾನು. I P O ಡೀಟೇಲ್ಸ್ಗೆ ಬಂದರೆ ಸೊ ನೀವು ಇಲ್ಲಿ ನೋಡ್ಬೋದು, issue price two ninety nine rupees per share. Date ಯಾವಾಗ ಅಂತ ನೋಡೋದಾದ್ರೆ ನೋಡ್ಬೋದು, ಎರಡ್ ಸಾವಿರದ ಹದಿನೇಳರ ಮಾರ್ಚ್ ಅಲ್ಲಿ, ಅರೌಂಡ್ ಸೆವೆನ್ ಇಯರ್ಸ್ ಆಗಿದೆ ಡಿ ಮಾರ್ಟ್ನ I P O ಬಂದು. ಇನ್ನೂರ ತೊಂಬತ್ತೊಂಬತ್ತು ರೂಪಾಯಲ್ಲಿ ಇದ್ದಂತಹ ಶೇರು ಇವತ್ತಿದೆ ನಾಲ್ಕು ಸಾವಿರದ ಏಳ್ನೂರು. ಇನ್ ಕೇಸ್ ಯಾರಾದರೂ ಒಂದು ಮೂರು ಲಕ್ಷ ಇನ್ವೆಸ್ಟ್ ಮಾಡಿ ಬಿಟ್ಟಿದ್ರೆ ಆಗ ಇವತ್ತು ನಲವತ್ತೇಳು ಲಕ್ಷ. ಅಥವಾ ಯಾರಾದರೂ ಒಂದ್ ಲಾಟ್ ತಗೊಂಡಿದ್ದರು ಇನ್ವೆಸ್ಟ್ ಮಾಡಿದ್ರು ಕೂಡ ಫಿಫ್ಟಿ ಶೇರ್ಸ್ ಇತ್ತು ಒಂದ್ ಲಾಟ್, ಇವತ್ತು ಅದೇ ಹತ್ತತ್ರ ಎರಡೂವರೆ ಲಕ್ಷ ಆಗುತ್ತೆ ಸೆವೆನ್ ಇಯರ್ಸ್ ಅಲ್ಲಿ. ಹಾಗೆ ಇನ್ನೊಂದು ಎಕ್ಸಾಂಪಲ್ಗೆ ಬರೋಣ, Rail Vikas Nigam Limited, R V N L. ನಿಮಗೆ ಎಲ್ರಿಗೂ ಗೊತ್ತಿರುವಂತ ವಿಚಾರ, ಸ್ಟಾಕ್ ಹತ್ತೊಂಬತ್ತು ರೂಪಾಯಿಂದ ಇನ್ನೂರ ಐವತ್ತೆಂಟು ರೂಪಾಯಿವರೆಗೂ ಹೋಗಿದೆ. ತುಂಬಾ ದಿನಗಳ ಏನಿಲ್ಲ, ನೋಡ್ಬೋದು ಎರಡ್ ಸಾವಿರದ ಹತ್ತೊಂಬತ್ತರ April, exact five years. Five years ಅಲ್ಲಿ ಯಾವ ರೀತಿ ರಿಟರ್ನ್ಸ್, ಟ್ವೆಲ್ ಎಕ್ಸ್ ರಿಟರ್ನ್ಸ್, ಸಾವಿರದ ಇನ್ನೂರು ಪರ್ಸೆಂಟ್ ರಿಟರ್ನ್ಸ್. ಈ ಎರಡು ಸ್ಟಾಕ್ಗಳೆಲ್ಲ ಇನ್ನು ನೂರಾರು ಸ್ಟಾಕ್ಗಳಿದಾವೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ, ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಟ್ಟಿದ್ದಾವೆ. ರಿಟರ್ನ್ಸ್ ಮೂಲಕ ಇನ್ವೆಸ್ಟರ್ಗಳನ್ನ ಕೋಟ್ಯಾಧಿಪತಿಗಳನ್ನಾಗಿ ಕೂಡ ಮಾಡಿದ್ದಾವೆ. ಎಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ಹಣ ಗಳಿಸೋರು ಇದ್ದಾರೆ. ನಾನು ಅವಾಗ್ಲೇ ಮೊದಲಿಗೆ ಹೇಳಿದೆ, ದಿನಕ್ಕೆ ಲಕ್ಷಗಳಲ್ಲಿ ಗಳಿಸೋ ಅಂತವ್ರು ಇದ್ದಾರೆ, ಇಲ್ಲ ಅಂತಲ್ಲ. ಆದ್ರೆ ಇದು ಎಲ್ಲರ ಕಪ್ ಆಫ್ ಕಾಫಿ ಅಲ್ಲ, ಎಲ್ಲರೂ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರಾಕ್ಟಿಕಲಿ ಹೇಳೋದಾದ್ರೆ ಯಾರೋ ಒಂದಷ್ಟು ಜನ ಗಳಿಸ್ತಾರೆ. ಸೆಬಿಯ ಡೇಟಾ ಕೂಡ ನೋಡಿದ್ವಿ, ಎಂಬತ್ತೊಂಬತ್ತು ಪರ್ಸೆಂಟ್ ಲಾಸ್ ಮಾಡ್ಕೊಳ್ತಿದ್ದಾರೆ, ಹನ್ನೊಂದು ಪರ್ಸೆಂಟ್ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ ಅಂತ. ಅದನ್ನ ನಂಬರ್ ಆಫ್ ಹೆಡ್ಸ್ ಅಲ್ಲಿ ಹೇಳೋದಾದ್ರೆ ನೂರಲ್ಲಿ ಹತ್ತು ಜನ ಮಾತ್ರ ಪ್ರಾಫಿಟ್ ಮಾಡ್ಕೊಳ್ತಿದ್ದಾರೆ, ಇನ್ನು ತೊಂಬತ್ತು ಜನ ಲಾಸ್ ಮಾಡ್ಕೊಳ್ತಿದ್ದಾರೆ. ಸೊ ಈ ಅಟ್ರಾಕ್ಷನ್ಗಳಿಗೆ ಖಂಡಿತ ತಲೆ ಕೆಡಿಸ್ಕೊಳ್ಕೋಗ್ಬೇಡಿ. As a long term investor invest ಮಾಡಿ. ವರ್ಷಗಳು ಈಸಿಯಾಗಿ ಉರುಳೋಗ್ಬಿಡುತ್ತೆ, ಗೊತ್ತೇ ಆಗೋದಿಲ್ಲ ನಮ್ಗೆ. ಈಗ ಅನ್ಸುತ್ತೆ ಈಗ ಇನ್ವೆಸ್ಟ್ ಮಾಡಿದ್ರೆ ಇನ್ನು ಐದು ವರ್ಷನ ಅಂತನ, ಬಟ್ ಇನ್ವೆಸ್ಟ್ ಮಾಡಿ ಬಿಡಿ ನೀವು, ಅಥವಾ ಇನ್ವೆಸ್ಟ್ ಮಾಡ್ತಾ ಹೋಗಿ ಐದು ವರ್ಷ ಹೇಗೆ ಉರುಳುತ್ತೆ ಅಂತಾನೆ ಗೊತ್ತಾಗೋದಿಲ್ಲ. ಫಾರ್ ಎಕ್ಸಾಂಪಲ್, ಹಿಂದಿನ ಐದು ವರ್ಷ ಯೋಚನೆ ಮಾಡಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಅಥವಾ ಹತ್ತೊಂಬತ್ತರಲ್ಲಿ ಯೋಚನೆ ಮಾಡಿ, ಎಷ್ಟು ಬೇಗ ಬಂತು ಅನ್ಸುತ್ತೆ. ಹಾಗೆ ಇನ್ ಕೇಸ್ ನೀವು ಯಾರಾದರೂ ಡೈಲಿ ಒನ್ ತೌಸಂಡ್ earn ಮಾಡ್ತೀರಾ, ಖಂಡಿತ ನಿಮಗೆ ಕಂಗ್ರಾಚುಲೇಷನ್ಸ್ ಮಾಡಿ, ಒಳ್ಳೇದಾಗ್ಲಿ. ನನ್ನ ಕನ್ಸರ್ನ್ ಇಷ್ಟೇ, ನಿಮಗೆ ಲಾಸ್ ಆಗಬಾರ್ದು. ಸೊ ನೀವು ಲಾಸ್ ಮಾಡ್ಕೊಂಡು ಅದನ್ನ ಮಾಡ್ತಿದ್ರಿ ಅಂತಂದ್ರೆ ಇವತ್ತೇ ಸ್ಟಾಪ್ ಮಾಡಿ. ಲಾಭ ಮಾಡ್ಕೊಳ್ತಿದ್ದೀರಿ ಅಂತಂದ್ರೆ ಕಂಟಿನ್ಯೂ ಮಾಡ್ಬೋದು. ಕಂಟಿನ್ಯೂ ಮಾಡ್ತೀರಿ ಕೂಡ, ನಾನು ಹೇಳ್ದೆ ಅಂತ ನಿಲ್ಸೋದು ಇಲ್ಲ, ನಿಲ್ಲಿಸಲೂಬಾರ್ದು. ಲಾಭ ಆಗ್ತಿರೋದನ್ನ ಯಾಕೆ ನಿಲ್ಲಿಸಬೇಕು? ಬಟ್ ಇದೆಲ್ಲನೂ ಕೂಡ ಹೇಳಲಿಕ್ಕೆ ಸುಲಭ, ಆಚರಣೆಗೆ ತರೋಕೆ ಕಷ್ಟ. ಸೊ ಹಾಗಾಗಿ ಇಂತಹ ಅಟ್ರಾಕ್ಷನ್ಗಳಿಂದ ದೂರ ಇರೋದು ಬೆಟರ್ ಅನ್ಸುತ್ತೆ ನನ್ನ ಪ್ರಕಾರ. ಸೊ ನಮ್ಮ ಮೋಟೋ ಇಷ್ಟೇ, ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡೋದು, ಒಳ್ಳೆ ಸ್ಟಾಕ್ಗಳನ್ನ ಸೆಲೆಕ್ಟ್ ಮಾಡಿ, ಜೊತೆಗೆ ಪೇಷನ್ಸ್ ಇಂದ ಹೋಲ್ಡ್ ಮಾಡೋದು. ಸರಿ ಗೆಳೆಯರಿ, ಗೊತ್ತಿಲ್ಲ ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ. ಯಾಕೆ ಅಂತಂದ್ರೆ ಥಿಯರಿಟಿಕಲ್ ಸಬ್ಜೆಕ್ಟು ಸುಮಾರು ಜನಕ್ಕೆ ಇಂಟ್ರೆಸ್ಟ್ ಇರೋದಿಲ್ಲ, ಜೊತೆಗೆ ಕೊನೆವರೆಗೂ ನೋಡೋ ತಾಳ್ಮೆ ಕೂಡ ಇರೋದಿಲ್ಲ. ಹಾಗಾಗಿ ಕೊನೆವರೆಗೂ ನೋಡಿರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಕೊಡಿ, ಎಷ್ಟು ಜನ ಕೊನೆವರೆಗೂ ನೋಡಿದ್ದೀರಿ ಅಂತ ನನಗೂ ಕೂಡ ಗೊತ್ತಾಗುತ್ತೆ. ಸೊ ಕಮೆಂಟ್ ಸೆಕ್ಷನ್ ಅಲ್ಲಿ ಎಸ್ ಅಂತ ಟೈಪ್ ಮಾಡಿ.
ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.